Madam, madam.
ಹ್ಮ್. ಆ ಬನ್ರಿ, ಒಳಗ್ ಬನ್ನಿ.
ಹ್ಞೂ ಮೇಡಮ್, ಅಗ್ರಿಮೆಂಟ್ ರೆಡಿ ಆಯ್ತು ಅಂತ ಹೇಳಿದ್ರಿ.
ಬನ್ನಿ, ಮೊದ್ಲು ಬಂದ್ ಕೂತ್ಕೊಳಿ.
ಸರಿ ಮೇಡಮ್. Thank you madam.
ಸ್ವಲ್ಪ ವೇಯ್ಟ್ ಮಾಡು, ನಾನ್ ಒಳಗೋಗ್ ಅಗ್ರಿಮೆಂಟ್ ಪೇಪರ್ ತಗೊಂಬರ್ತೀನಿ.
ಹ್ಞೂ ಸರಿ ಮೇಡಮ್.
ಹ್ಮ್.
ಸರಿ ಮೇಡಮ್, ನಾನು ಹೋಗಿ ಬರ್ತೀನಿ.
ಆಮೇಲೆ ಹೋಗ್ಬೋದು ಬಿಡಿ. ತಗೊಳಿ, ಸೌತೆಕಾಯ್ ತಿನ್ನಿ. ತಗೊಳಿ.
Thanks madam. Madam,
ಹ್ಮ್.
ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ಏನ್ ಕೇಳ್ಬೇಕು?
ಏನಿಲ್ಲ, ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ನೀವೇ ಎಲ್ಲ ಕೆಲಸ ಮಾಡ್ತಾ ಇದ್ದೀರಾ. ಮನೆಯಲ್ಲಿ ಬೇರೆ ಯಾರೂ ಇಲ್ವಾ?
ಇಲ್ಲ ರೀ, ನಾನಿಲ್ಲೊಬ್ಳೇ ಇದೀನಿ.
ಹಾಗಾದರೆ ನಿಮ್ಮ ಮನೆಯವರು?
ಅವ್ರು ಫಾರಿನ್ನಲ್ ಕೆಲ್ಸ ಮಾಡ್ತಾ ಇದಾರೆ. ವರ್ಷಕ್ ಒಂದ್ಸಲ ಮಾತ್ರ ಬಂದ್ಹೋಗ್ತಾರೆ.
ಓ, ನಿಮಗೆ ಮಕ್ಕಳು?
ಒಂದ್ ಮಗ ಇದಾನೆ. ಈಗ ಅವ್ನು MBA ಓದ್ಬೇಕಂತ ಫಾರಿನ್ನಿಗೋಗ್ ಓದ್ತಾ ಇದಾನೆ. ಅವ್ನ್ ಹೋಗಿ ಈಗ 2 ವರ್ಷ ಆಯ್ತು. ಇನ್ನೊಂದು 2 ವರ್ಷದಲ್ಲಿ ಹಿಂದೆ ಬಂದ್ಬಿಡ್ತಾನೆ.
ಹಾಗಾದರೆ ನೀವು ಒಂಟಿಯಾಗೇ ಇಲ್ಲಿದ್ದೀರಾ?
ಹ್ಮ್, ಹೌದು. ಯಾಕ್ ಕೇಳ್ತಾ ಇದ್ಯಾ?
ಅದಲ್ಲ ಮೇಡಮ್, ಒಂಟಿಯಾಗಿರೋಕ್ಕೆ ನಿಮಗೆ ಕಷ್ಟ ಆಗಲ್ಲ ಮೇಡಮ್?
ಇದ್ರಲ್ಲೇನ್ರೀ ಕಷ್ಟ?
ನಿಮ್ಮ ಮಗ ಒಂದು ಕಂಟ್ರೀಲಿ ಓದ್ತಾ ಇದ್ದಾರೆ, ನಿಮ್ಮ ಮನೆಯವ್ರು ಒಂದು ಕಂಟ್ರೀಲಿದ್ದಾರೆ, ನೀವೇನಂದರೆ ಇಲ್ಲಿ ನಿಮ್ಮ ಮನೆಯವರು ವರ್ಷಕ್ಕೆ ಒಂದು ಸರಿ ಮಾತ್ರ ಬಂದು ಹೋಗ್ತಾರೆ. ಇದೆಲ್ಲ ನೋಡೋಕ್ಕೆ ನಿಮಗೆ ಕಷ್ಟ ಆಗಲ್ವಾ?
ಏನಪ್ಪಾ ನೀನು ಇನ್ನೂ ಚಿಕ್ ಮಗು ಥರ ಮಾತಾಡ್ತಾ ಇದ್ಯಾ. ಇದ್ರಲ್ಲೇನ್ ಕಷ್ಟ ಇದೆ? ಅವ್ರು ನಮ್ಗೋಸ್ಕರ ಮತ್ತೆ ನಮ್ ಸಂತೋಷಕ್ಕೋಸ್ಕರನೇ ಅಲ್ವಾ ದುಡ್ಯೋದು? ಇದ್ರಲ್ಲ್ ನನಗ್ ಸಂತೋಷನೇ.
ಹ್ಞೂ ಸರಿ ಮೇಡಮ್, ಟೈಮ್ ಆಯಿತು, ಬರ್ತೀನಿ.
ಹ್ಮ್, ಸರಿ ಹೋಗ್ಬನ್ನಿ.
ಹ್ಞೂ. ಹಲೋ, ಹೇಳು ಮಗ.
ಹಾಂ, ಏನೋ ಆಫೀಸಿಂದ ಬಂದ್ಬಿಟ್ಟಾ?
ಹಾಂ, ಇವಾಗ ತಾನೇ ಬಂದೆ.
ಹಾಂ, ಆಮೇಲೆ ನಾನು ನೆಕ್ಸ್ಟ್ ತಿಂಗಳಿಂದ ನಿನ್ನ ರೂಮ್ನ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ ಕಣೋ.
ಏನೋ ನಿನ್ನ ರೂಮಿಗೆ ಏನಾಯಿತು?
ಅದೇ ಬೆಳಗ್ಗೆ ಹೇಳಿದ್ನಲ್ಲೋ, ನನಗಿಲ್ಲೇನು ಸೆಟ್ಟೇ ಆಗ್ತಾಯಿಲ್ಲ.
ಸರಿ ಬಾ, ನೋಡ್ಕೊಳ್ಳೋಣ. ಆಲ್ವೇಸ್ welcome ಮಗ.
ಹಾಂ, ಅದೆಲ್ಲ ಇರಲಿ, ನಿನ್ನ ಹೌಸ್ ಓನರ್ ಹೆಂಗೋ?
ಏ, ಹೌಸ್ ಓನರು ಒಬ್ಳು ಲೇಡಿ ಕಣೋ.
ಭಾಳ ಒಳ್ಳೆಯವರೇ.
ಏನೋ ಹೇಳ್ತಾ ಇದೀಯಾ, ಲೇಡಿನಾ?
ಹಾಂ ಹೌದು ಮಗ, ಅವ್ರ ಹಸ್ಬೆಂಡ್ ಫಾರಿನಲ್ಲಿದ್ದಾರೆ. ಈ ಮನೆ ವಿಷಯ ಎಲ್ಲ ಅವರೇ ನೋಡ್ಕೊತಾರೆ.
ಓ ಹಂಗಾ, ಅದೃಷ್ಟವಂತ ಕಣೋ ನೀನು. ಆಮೇಲೆ ಹೌಸ್ ಓನರ್ ಹೆಂಗೋ ಇರ್ತಾರೆ, ಚೆನ್ನಾಗಿರ್ತಾರಾ?
ಏಯ್, ನಿನಗೇನಕ್ಕೆ ಅದು ಅನಾವಶ್ಯಕವಾಗಿ?
ಸುಮ್ಮನೆ ತಿಳ್ಕೊಳ್ಳೋಣ ಅಂತ ಕೇಳಿದೆ ಕಣೋ.
ಹಾಂ, ಚೆನ್ನಾಗೇ ಇದ್ದಾರೆ. ಅದಕ್ಕೆ?
ಆಂಟಿ ಚೆನ್ನಾಗಿದ್ರೆ ಹಂಗೆ ಕರೆಕ್ಟ್ ಮಾಡಿ ಸೆಟ್ಲ್ ಆಗ್ಬಿಡ್ಬೋದಲ್ಲ ಕಣೋ.
ಲೇಯ್, ಏನ್ಲೇ ಮಾತಾಡ್ತಾ ಇದೀಯಾ?
ಏಯ್, ನಾನೇನೋ ತಪ್ಪಾಗಿ ಹೇಳ್ಬಿಟ್ಟೆ. ಆಂಟಿಗೆ ಹಸ್ಬೆಂಡ್ ಬೇರೆ ಇಲ್ಲಿ ಇಲ್ಲ ಅಂತ ಹೇಳ್ತಿದ್ಯಾ? ಹಂಗೆ ನೈಸಾಗಿ ಮಾತಾಡಿ ಹುಷಾರು ಮಾಡೋದಲ್ವೇನೋ? ಈ ಸಿಚುವೇಶನ್ ಮಾತ್ರ ಯಾರಿಗಾದ್ರೂ ಸಿಕ್ತು ಅಂತ ಇಟ್ಕೋ.
ಲೇಯ್, ಬಾಯ್ ಮುಚ್ತೀಯಾ? ಅವರಿಗೆ ವಯಸ್ಸು ಜಾಸ್ತಿ ಕಣೋ.
ಏನು ವಯಸ್ಸು ಜಾಸ್ತಿ ಆಗಿರುತ್ತೆ? ಒಂದು 40 ಇರುತ್ತಾ?
ಒಂದು 40-45 ಇರುತ್ತೆ.
ಏಯ್, 45 ಎಲ್ಲ ಒಂದು ಏಜ್ ಏನೋ? ನಾನು ಏನೋ 50 ಅಬೋವ್ ಇರುತ್ತೆ ಅಂದ್ಕೊಂಡೆ. ನಿನಗೆ ಟೇಸ್ಟೇ ಇಲ್ಲ ಕಣೋ.
ಏಯ್, ಸುಮ್ಮನೆ ಅನಾವಶ್ಯಕವಾಗಿ ಮಾತಾಡಬೇಡ.
ಏಯ್, ತುಂಬ ಒಳ್ಳೆಯವನ್ ಥರ ಎಲ್ಲ ಆ್ಯಕ್ಟ್ ಮಾಡಬೇಡ. ನೀನು ಒಳ್ಳೆಯವನಂದರೆ ಏನು, ನಿನಗೇನು ಸ್ಟ್ಯಾಚ್ಯೂನ ಇಡ್ತಾರೆ? ಆಮೇಲೆ ಈ ರೀತಿ ಒಂಟಿಯಾಗಿರೋ ಆಂಟಿಗಳಿಗೆ ನಮ್ಮ ಥರ ಚಿಕ್ಕ ಹುಡುಗರು ನಾವು ನೋಡಿದ್ರೇನೆ ಕಣೋ ಆಸೆ ಬರೋದು. ಅದಕ್ಕೆ ಹಂಗೆ ಹೇಳ್ದೆ. ಸರಿ, ನಿನ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಬಿಟ್ಬಿಡು. ಹೆಂಗಿದ್ರು ನೆಕ್ಸ್ಟ್ ತಿಂಗಳು ನಾನು ಅಲ್ಲಿ ಬರ್ತೀನಲ್ವಾ, ನಾನು ಹೆಂಗಾದ್ರೂ ನೈಸಾಗಿ ಮಾತಾಡಿ ಆಂಟಿನ ಕರೆಕ್ಟ್ ಮಾಡ್ಬಿಡ್ತೀನಿ. ಈ ರೀತಿ ಶ್ರೀಮಂತರು ಆಂಟಿಗಳೆಲ್ಲ ಸಿಗೋದು ತುಂಬ ಕಷ್ಟ ಕಣೋ. ಸಿಗುವಾಗ ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಕಣೋ. ನಿನಗೆ ಇದ್ರ ಬಗ್ಗೆ ಎಲ್ಲ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಸರಿ, ನಾನು ಇಡ್ತೀನಿ, ಬಾಯ್.
ಬಾಯ್. ಏನು ಇವನು ಈ ಥರ ಮಾತಾಡ್ತಾ ಇದ್ದಾನೆ? ಇವನು ಬಂದರೆ ಆಂಟಿ ಹತ್ರ ನೈಸಾಗಿ ಏನಾದರೂ ಮಾತಾಡಿ ಆಂಟಿನ ಕರೆಕ್ಟ್ ಮಾಡ್ಕೊತಾನೆ ಅನಿಸುತ್ತೆ. ಇವನಿಲ್ಲಿ ಬರೋದು ಬೇಡ ಅಂತ ಹೇಳೋದು ಬೆಸ್ಟು. ಇವನಿಲ್ಲಿ ಬರಬೇಡ ಅಂತ ಹೇಳಿದರೆ ನಾನೊಬ್ಬನೇ ತಿಂಗಳ ತಿಂಗಳ 8,000 ರೆಂಟ್ ಕಟ್ಟಬೇಕಾಗತ್ತಲ್ವಾ? ಏನು ಮಾಡೋದು? ಅವ್ನು ಬರೋಕ್ಕಿಂತ ಮುಂಚೆ ನಾನೇ ಆಂಟಿಗೆ ಬಿಟ್ಟಾಕಿ ನೋಡ್ಲಾ? ಏನು ಈ ಥರ ಕನ್ಫ್ಯೂಸ್ ಮಾಡಿದ್ನೆ ಇವನು? ಏನೂ ಅರ್ಥ ಆಗ್ತಿಲ್ವೇ? ಛೇ.